ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಅವರೇ ನೀವು ಹೇಳ್ತೀರಲ್ಲ ಕೋರ್ಟಿಗೆ ಸುಪ್ರೀಂ ಕೋರ್ಟಿಗೆ ಸುಪ್ರೀಂ ಕೋರ್ಟಿಗೆ ಹೋಗುವ ಅವಶ್ಯಕತೆ ಇಲ್ಲ ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ ಒಂದು ವೇಳೆ ಸಿಬಿಐ ನಮಗೆ ರೆಕಮೆಂಡ್ ಮಾಡಿದರೆ ಶಿಫಾರಸು ಮಾಡಿದರೆ ಯಾಕಂತ ಹೇಳಿದ್ರೆ ತನಿಖೆ ಆಗಿರುವುದೇ ಸಿಬಿಐ ಅಂದ್ರೆ ಸಿ ಅಂತಿಮ ವರದಿ ಸೌಜನ್ಯ ಪ್ರಕರಣದ ಅಂತಿಮ ವರದಿ ಕೊಟ್ಟಿದ್ದೇ ಸಿಬಿಐ ಆಗಿರುವುದರಿಂದ ಒಂದು ವೇಳೆ ಸಿ ಬಿ ಐ ನಮಗೆ ಶಿಫಾರಸು ಮಾಡಿದರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ನಾಳೆನೆ ಒಂದು ಫ್ಲೈಟ್ ಮಾಡ್ಕೊಂಡು ಹೋಗಿ ಅಮಿತ್ ಶಾ ಅವರು ಭೇಟಿಯಾಗಿ ಹೀಗೆ ಕಳಿಸಿದ್ದಾರೆ ಯಾಕಂದ್ರೆ ಅದನ್ನು ಮುಚ್ಚಿಟ್ಕೊಂಡಿದ್ದಾರೆ ಇನ್ನು ಇನ್ನೂ ಕರೆಸ್ಪಾಂಡೆನ್ಸೇ ಆಗಿಲ್ಲ ಕರೆಸ್ಪಾಂಡನ್ಸ್ ಮಾಡಬೇಕಲ್ಲ ಸಿಬಿಐ ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ ಮೇಲೆ ಸಿಬಿಐ ಅವ್ರು ಕಳಿಸ್ಬೇಕಲ್ವಾ ಸಿಬಿಐ ಕಳಿಸುನು ಇಲ್ಲ ಸಂತ್ರಸ್ತ ಕುಟುಂಬಕ್ಕೂ ಕೂಡ ಇದರ ಕಾಪಿಯನ್ನು ತಗೊಂಡಿಲ್ಲ ಅಕ್ವಿಟಲ್ ಕಾಮಿಟ್ ಕಾಪಿಯನ್ನು ಎಂ ಆರ್ ಬಾಲಕೃಷ್ಣ ಅವರು ತಗೊಂಡಿದ್ದ ಆರ್ ಟಿ ಎ ನಲ್ಲಿ ಆರ್ ಟಿ ಎ ಹಾಕಿ ತಗೊಂಡಿದ್ದು ಕುಟುಂಬಕ್ಕೂ ಗೊತ್ತಿಲ್ಲ ಸಂತ್ರಸ್ತ ಕುಟುಂಬಕ್ಕೂ ಗೊತ್ತಿಲ್ಲ ಸಿಬಿಐ ಗೊತ್ತಿಲ್ಲ ಹ್ಯಾಂಗೆ ಕ್ರಮ ಕೈಗೊಳ್ಳುತ್ತೆ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಜೊತೆಗೆ ಹೋಗಿ ಮಾತಾಡಿ ಮೊದಲು ಅಮಿತ್ ಶಾ ಅವ್ರ ಹತ್ರ ಹೋಗಿ ಯಾಕಂದ್ರೆ ಅವರೇ ಹೀಸ್ ದ ಮಿನಿಸ್ಟರ್ ಅವ್ರ ಹತ್ರ ಹೋಗಿ ಬಿ ಈ ರಾಜ್ಯ ಸರ್ಕಾರ ಅಕ್ವಿಟಲ್ ಕಮಿಟಿ ಮಾಡಿದೆ ದಯವಿಟ್ಟು ಶಿಫಾರಸು ಮಾಡಿಸಿ ಅಧಿಕಾರಿಗಳು ಅವಾಗ ಬಿಡ್ತಾರೆ ಒಬ್ಬೊಬ್ಬ ಅಧಿಕಾರಿಗಳು ಯೋಗೀಶಾ ಭಾಸ್ಕರ್ ರಯಿ ಎಲ್ಲರೂ ಈ ಮೆಡಿಕಲ್ ಆಫೀಸರ್ಸು ಎಲ್ಲರೂ ಬಾಯಿ ಬಿಡ್ತಾರೆ ಟಿಗೆ ಅಟ್ಯಾಚ್ ಮಾಡಿ ಅದನ್ನ ಟಿಗೆ ಅಟ್ಯಾಚ್ ಮಾಡಿಸಿ ಬಾಯಿ ಬಿಟ್ಟೇ ಬಿಡ್ತಾರೆ ಮಾನ್ಯ ವಿಜೇಂದ್ರ ಅವರೇ ದಯವಿಟ್ಟು ಮಾಡಿ ನಿಮ್ಗೆ ಕೈ ಮುಗಿಸ್ಕೊಳ್ಬೇಕು ಈಗ ಷಡ್ಯಂತ್ರದ ಹತ್ರ ಬರ್ತೀನಿ ಷಡ್ಯಂತ್ರ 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 ಅನ್ನೋದೇ ಒಂದು ದೊಡ್ಡ ಷಡ್ಯಂತ್ರ ಅದು ಗೊತ್ತಿರಲಿ ಬುರುಡೆ ತಂದ್ರು ಅಂತ ಹೇಳ್ತಾರಲ್ಲ ಅದನ್ನು ನೀವು ವಿಜೇಂದ್ರ ಅವರು ಹೆಂಗೆ ಕೇಳಿದ್ರಿ ನೀವು ಹೆಂಗೆ ಒಪ್ಕೊಂಡ್ರಿ ಅದನ್ನ ಆ ತೇರಿ ಆ ಪ್ರಪಗೊಂಡ ಬುರುಡೆ ಕಿರಣ ಕಿರಣಿಯಲ್ಲಿ ಸಿಗ್ತದ ತೆಂಗಿನ ಮರದಲ್ಲಿ ಇರ್ತದ ಆ ಬುರುಡೆ ಕೊಟ್ಟವನಿಗೆ ಗೊತ್ತಾಗಲ್ವಾ ಕಾಮನ್ ಸೆನ್ಸ್ ಇರಲ್ವ ಹಳೆ ಏನಾದರೂ ಕೊಟ್ಟರೆ ಅದೋ ಒಂದು ಲ್ಯಾಬ್ ಇಂತ್ರ ಅದು ಲ್ಯಾಬ್ ಇಂತ್ರ ಲ್ಯಾಬ್ನ ಅವನೇನು ಹುಚ್ಚಿರೋ ಲ್ಯಾಬ್ ಮಾಡಿ ಮಾಡಿರಲ್ಲ ಆ ಒಂದು ವೇಳೆ ಆ ತರ ಏನಾದರೂ ಷಡ್ಯಂತ್ರ ಮಾಡಿ ನಾನು ಮಹೇಶ್ ಶೆಟ್ರು ಜಯಂತ್ರು ಏನೋ ಎಲ್ಲಿಂದ್ರನೋ ಲ್ಯಾಬ್ ತಗೊಂಡು ಬಂದು ಇವನು ತಮಿಳ್ನಾಡಿನಲ್ಲಿ ಇದ್ದಂತೆ ಅಲ್ಲಿ ಹೋಗಿ ನಾವು ಅವನಿಗೆ ಕೊಟ್ಟು ಇನ್ಯಾರೋ ಕಮ್ಯುನಿಸ್ಟು ಇನ್ಯಾರೋ ಯಾರೋ ಎಂ ಪಿಗಳಿಗೆ ಹೋಗಿ ಔ ಕ್ಯಾನ್ ಯು ಬಿಲೀವ್ ವಿಜೇಂದ್ರ ಇದನ್ನೆಲ್ಲ ಫೇಕ್ ಫೇಕ್ ಫಾಲ್ಸ್ ಪ್ರಭಗಂಡ ಹೆಂಗೆ ನೀವು ನಂಬ್ತೀರಾ ನಮ್ಮನ್ನೇನು ಹುಚ್ಚರ ತಿಳ್ಕೊಂಡಿದ್ದೀರಾ ನಾಳೆ ನಮಗೂ ಕೂಡ ಖಂಡಿತ ಗೊತ್ತಿತ್ತು ಇದು ಎಸ್ ಐ ಟಿ ತನಿಖೆನೇ ಆಗುತ್ತೆ ಅಥವಾ ಸಿ ಬಿ ಐ ಆಗಬಹುದು ಇನ್ ಆಗ್ಬೋದು ಆಗಬಹುದು ಸುಳ್ಳು ನಾವು ಮಾತಾಡಿದರೆ ಸಿಕ್ಕಾಕೊಳ್ತೀವಿ ಅಂತ ಅರಿವು ನಮ್ಗೆ ಇರಲ್ವಾ ಅಥವಾ ಯಾವ್ದೋ ಲ್ಯಾಬ್ನವನಿಗೆ ಗೊತ್ತಿರಲ್ವಾ ಈ ಸುಳ್ಳುಗಳನ್ನು ಹೇಗೆ ನಂಬಿದ್ರಿ ಸ್ವಾಮಿ ನೀವು ಸ್ಟಡಿ ಮಾಡಬೇಕಲ್ವಾ ಏನು ಸ್ಟಡಿ ಮಾಡಿದೆ ಏನು ಯೋಚನೆ ಮಾಡ್ದೇನೆ ಎರಡ್ ಕಾಳಷ್ಟು ಕೂಡ ಈ ಏನು ಗುರುಡೆ ಸೇರಿ ಹೇಳ್ತಾ ಇದ್ರಲ್ಲಿ ಯಾರೋ ತಂದ್ಕೊಟ್ರು ಷಡ್ಯಂತ್ರ ಎಳ್ಳು ಕಾಳಷ್ಟು ಕೂಡ ಷಡ್ಯಂತ್ರ ಅನ್ನುವಂಥ ಆರೋಪದಲ್ಲಿ ಸತ್ಯಾಂಶ ಇಲ್ಲ ಷಡ್ಯಂತ್ರ ಅನ್ನೋದೇ ಒಂದು ಷಡ್ಯಂತ್ರ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವುದಕ್ಕೆ ಪ್ರಭಾವಿ ಕುಟುಂಬವನ್ನ ರಕ್ಷಣೆ ಮಾಡುವುದಕ್ಕೆ ಈ ಒಂದು ಷಡ್ಯಂತ್ರವನ್ನ ಕೆಲವು ಟಿವಿ ಚಾನೆಲ್ಗಳ ಮುಖಾಂತರ ಕೆಲವು ನಕಲಿ ಪತ್ರಕರ್ತರ ಮುಖಾಂತರ ಹಬ್ಸ್ತಾ ಇದ್ದಾರೆ ಆ ನಂತರ ಇದನ್ನ ಮಾಡ ಈ ಷಡ್ಯಂತ್ರ ಈ ಬುರುಡೆ ಥೇರಿ ಹೇಳಿದವರು ಇದೇ ಥರ್ಡ್ ಕ್ಲಾಸ್ ಲೋಫರ್ ಇವನು ರಾಕೇಶ್ ಶೆಟ್ಟಿ ನಿಮ್ಮ ವಿರುದ್ಧನೇ ವಿಜೇಂದ್ರ ಅವರೇ ನಿಮ್ಮನ್ನೇ ಬ್ಲಾಕ್ ಮೇಲ್ ಮಾಡಿದ್ನಲ್ರಿ ನೀವು ಅವನು ಹೇಗರೇ ನಂಬಿದ್ರಿ ವಿಜೇಂದ್ರ ಅವರೇ ಅವಾಗ ನಾವು ನಿಮ್ಮ ಬಗ್ಗೆ ಅನುಪ ಅನುಕಂಪ ನಿಮ್ಮ ಮೇಲೆ ಮಾಡಿದಕ್ಕೆ ನಮ್ಗೆ ಬಹಳ ಸಿಟ್ಟು ಬಂದಿತ್ತು ಆ ಅವ್ನು ಹೇಳಿದ ಮಾತನ್ನ ನಂಬಿ ನೀವು ಇವನ್ನೆಲ್ಲ ಮಾಡ್ಕೊಂಡು ಕೂತಿದ್ರಿ ಅಲ್ರಿ ಇನ್ನೊಬ್ಬ ನಾವು ಅಜಿತ್ ಜೈನ್ ಫಾರಿನ್ಗೆ ಹೋಗಿ ವಿದೇಶಕ್ಕೆ ಅಮೆರಿಕಾಗ ಹೋಗಿ ಸ್ಟಡಿ ಇನ್ವೆಸ್ಟಿಗೇಷನ್ ಮಾಡಿದ್ನಂತೆ ತಲೆಯಲ್ಲಿ ಸಗಣಿ ತುಂಬಿಕೊಂಡಿದ್ದೆ ನಾವು ಅಜಿತ್ ಜೈನ್ ಹಂತವರ್ದೆಲ್ಲ ಸುಳ್ಳು ಜೊಳ್ಳು ಹಾ ಷಡ್ಯಂತ್ರ ಅದು ಇದು ಅಂತ ಕೇಳ್ಕೊಂಡು ಓದಕ ಬಂದ್ಬಿಟ್ರಲ್ಲ ಚಲೋ ಧರ್ಮಸ್ಥಳ ಚಲೋ ಅಂತ ನೇತೃತ್ವದಲ್ಲಿ ಅಂತೇಳಿ ರಹಸ್ಯ ಹೇಳ್ತೇನೆ ಕೇಳಿ ಷಡ್ಯಂತ್ರದ ರಹಸ್ಯ ಷಡ್ಯಂತ್ರ ನಿಮ್ಮ ವಿರುದ್ಧ ಮಾಡ್ತಾ ಇದ್ದಾರೆ ನಿಮ್ಮ ಮೇಲೆ ಒಂದು ಕನ್ಸರ್ನ್ ಇಟ್ಕೊಂಡು ಹೇಳ್ತಾ ಇದ್ದೀನಿ ನಿಮ್ಮನ್ನ ಖಡ್ಡಕ್ಕೆ ತಳ್ತಾ ಇದ್ದಾರೆ ಇದೇ ಆರ್ ಅಶೋಕ್ ಡಿ ಕೆ ಶಿವಕುಮಾರ್ ಅಂಡ್ ಎಸ್ ಅಂಡ್ ಎಸ್ ಸಂತೋಷ್ ಅಂಡ್ ಸುರಾನ ಪಾರ್ಟಿ ಕಚೇರಿಯಲ್ಲಿ ಇದ್ದಂತ ನಿಮ್ಮನ್ನ ಕೆಡ್ಡಕ್ ತಳ್ತಾ ಇದಾರೆ ತಳ್ಳಿದ್ದಾರೆ ವಿಜೇಂದ್ರ ಅವರೇ